ಹನಿ ಟ್ರ್ಯಾಪ್ ಬಗ್ಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯದ ಸಹಕಾರ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಅವರು ಹನಿ ಟ್ರ್ಯಾಪ್ ಮಾಡ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಸುಮಾರು ನಲವತ್ತಾರು ಜನರ ಮೇಲೆ ಮಾಡಿದ್ದಾರೆ, ನಡೀತಾ ಇದೆ, ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೇ ಮಾಡ್ತೇವೆ, ಇನ್ನು ಮುಂದೆ ಹಿಂಗಾಗದಂತೆ ನೋಡ್ತೇವೆ, ಆಗಿರೋದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತೇಳಿ ಹೇಳಿದ್ದಾರೆ.
ಸರ್, ಹತ್ ಕೆಲವರು ಶಾಸಕ.
ಯಾರೇ ಆದರೂ ಕೂಡ ವಿಧಾನಸಭೆ ಅತ್ಯಂತ ಎತ್ತರಕ್ಕಿರ್ತಕ್ಕಂಥ, ರಾಜ್ಯಕ್ಕೆ ರಾಷ್ಟ್ರಕ್ಕೆ ಮಾದರಿಯಾಗಿರ್ತಕ್ಕಂಥ ವಿಧಾನಸೌಧ ನಮ್ಮ ಕರ್ನಾಟಕ. ಕೆಂಗಲ್ ಹನುಮಂತಯ್ಯನವರು ಕಟ್ಟಿಸಿರ್ತಕ್ಕಂಥ ಈ ವಿಧಾನಸೌಧವನ್ನು ರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಶಂಸೆಯನ್ನು ಮಾಡಿರೋದನ್ನು ನಾವೆಲ್ಲರೂ ಕೂಡ ಕಂಡಿದ್ದೇವೆ. ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಯಾವತ್ತೂ ಕೂಡ ಭಾರತ ದೇಶಕ್ಕೇನೆ ಒಂದು ಮಾರ್ಗದರ್ಶನ ಮಾಡ್ತಕ್ಕಂಥ ರಾಜಕಾರಣಿಗಳು ನಮ್ಮ ಕರ್ನಾಟಕದವರೇ ಆಗಿದ್ದಾರೆ. ಸ್ವತಂತ್ರ ಹೋರಾಟದಲ್ಲಿರ್ಬೋದು, ತದನಂತರ ಇರ್ಬೋದು ಕೂಡ ಮೈಸೂರು ಜಿಲ್ಲೆ ಮತ್ತು ಮೈಸೂರು ನಗರ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ಕುವೆಂಪು ಅವರಿದ್ದಂಥ ಸಾಹಿತಿಗಳಿರ್ತಕ್ಕಂಥದ್ದು, ಭಾಳಷ್ಟು ಹಿರಿಯ ನಾಯಕರುಗಳು ಈ ರಾಜ್ಯವನ್ನು ಆಳಿದ್ದಾರೆ. ನಾವು ಆ ಒಂದು ವಿಧಾನಸಭೆಯ ಅಧಿವೇಶನದಲ್ಲಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಕಾನೂನಿದೆ, ಒಂದು ಕಟ್ಟಳೆ ಇದೆ, ಅದಕ್ಕೆ ಬದ್ಧವಾಗಿ ನಡಿಬೇಕು ಅಂತಕ್ಕಂಥದ್ದು. ಸ್ಪೀಕರು ಸ್ಥಾನ ಅತಿ ಎತ್ತರಕ್ಕೆ ಇರ್ತಕ್ಕಂಥ ಸ್ಥಾನ.
ಎಷ್ಟಾದರೂ ನಾವು ಫೈಟ್ ಮಾಡೋಣ. ಈಗ ಆ ಕಡೆ ಸಿದ್ದರಾಮಯ್ಯನವರು, ಈ ಕಡೆ ಯಡಿಯೂರಪ್ಪನವರು ತೋಳು ತೊಡ್ತಿದ್ರು, ಎಲ್ಲ ಮಾಡ್ತಿದ್ರು. ಆದರೆ ಸ್ಪೀಕರ್ ಬಳಿಗೆ ಹೋಗಿ ಅವ್ರ ಮುಖದ ಮೇಲೆ ಪೇಪರ್ ಹರಿದು ಎಸಿತಕ್ಕಂಥದ್ದು ಇಡೀ ರಾಜ್ಯದ ಜನ ಗಮನಿಸಿದ್ದಾರೆ. ಯಾರೇ ಆದರೂ ಶಾಸಕರಾದ ಮೇಲೆ ಅತ್ಯಂತ ಜವಾಬ್ದಾರಿ ಇದೆ. ಶಾಸಕ ಒಬ್ಬ ಶಾಸಕರಾಗಲಿ, ಒಬ್ಬ ಮಂತ್ರಿಗಳಾಗಲಿ, ಮಂತ್ರಿಗಳಾಗಿದ್ದಂಥವ್ರು ಸುದೀರ್ಘವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಹಿರಿಯ ಶಾಸಕರುಗಳು ಕೂಡ ಆ ಸ್ಪೀಕರ್ ಅಧ್ಯಕ್ಷ ಏನಿದ್ದಾರೆ ಅವರ ಪಕ್ಕದಲ್ಲಿ ನಿಂತು ಅವ್ರ ಮುಖದ ಮೇಲೆ ಪೇಪರ್ಗಳನ್ನು ಬಿಸಾಕ್ತಾ ಇರ್ತಕ್ಕಂಥದ್ದನ್ನು ರಾಷ್ಟ್ರನೇ ಗಮನಿಸಿದೆ. ಇದಕ್ಕೆ ಅಧ್ಯಕ್ಷರೇ ನೊಂದು ಮನನೊಂದು ಈ ತೀರ್ಮಾನವನ್ನು ಮಾಡಿದ್ದಾರೆ. ಆದರೆ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಅವರೆಲ್ಲರೂ ಒಂದು ಮನವಿಯನ್ನು ಮಾಡಿದರೆ ಅದ್ರ ಬಗ್ಗೆ ನಾನು ಗಮನಿಸಿ ತೀರ್ಮಾನ ಕೈಗೊಳ್ತೇನೆ ಅಂತಕ್ಕಂಥ ಒಂದು ಅವಕಾಶನೂ ಕೂಡ ಕೊಟ್ಟಿದ್ದಾರೆ. ಅಧ್ಯಕ್ಷರ ತೀರ್ಮಾನ ಸೂಕ್ತವಾಗಿದೆ. ಸರಿ.